ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಭಯ ಎನ್ನುವುದು ತುಂಬ ಅಪಾಯಕಾರಿಯಾದದ್ದು. ಗೆಲುವು ಸಾಧಿಸೋಕೆ ಅಡ್ಡಲಾಗಿ ನಿಲ್ಲುವ ಮೊಟ್ಟ ಮೊದಲ ಶತ್ರು ಯಾವುದಾದರೂ ಇದ್ರೆ ಅದು ಭಯ. ಭಯ ನಮ್ಮನ್ನು ಮುಂದಕ್ಕೆ ಹೋಗದಂತೆ ತಡೀತದೆ. ಅವಕಾಶಗಳು ಎದುರಾದರೂ ಕೂಡ ಭಯದ ಕಾರಣದಿಂದಾಗಿ ನಾವು ಸಾಹಸವನ್ನು ಮಾಡಲಾಗದೆ ಮರಗಟ್ಟಿ ಹೋಗ್ತೇವೆ. ಭಯ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಎರಡು ವಿಧಗಳಲ್ಲಿ ನಮ್ಮನ್ನು ಘಾಸಿಗೊಳಿಸ್ತದೆ. ಭಯದ ಕಾರಣದಿಂದಾಗಿ ಆರೋಗ್ಯ ಕೆಟ್ಟು ಹೋಗ್ತದೆ, ಆಯುಷ್ಯವು ಕುಗ್ಗಿ ಹೋಗ್ತದೆ. ಎಂದಾದರೂ ಏನಾದರೂ ಮಾತನಾಡಬೇಕೆಂದ್ರೂ ಭಯದ ಕಾರಣದಿಂದಾಗಿ ಬಾಯಿ ತೆಗೆಯಲಾಗದ ಪರಿಸ್ಥಿತಿ ಏರ್ಪಡ್ತದೆ. ಒಂದು ಮಾತಿನಲ್ಲಿ ಹೇಳಬೇಕಾದ್ರೆ ಭಯ ಸಂಪೂರ್ಣವಾಗಿ ಮನುಷ್ಯನನ್ನು ಅಶಕ್ತನನ್ನಾಗಿ ಮಾಡಿಬಿಡುತ್ತದೆ. ಭಯ ಆತ್ಮವಿಶ್ವಾಸವನ್ನು, ನಂಬಿಕೆಯನ್ನು ನಾಶ ಮಾಡ್ತದೆ. ಭಯದ ಕಾರಣದಿಂದಾಗಿ ನಾವು ಮುಂದುವರಿಯಲಾಗುವುದಿಲ್ಲ, ಸಾಹಸ ಮಾಡಲಾಗುವುದಿಲ್ಲ. ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆಯದಂತೆ ಈ ಭಯ ಬಹುದೊಡ್ಡ ತಡೆಗೋಡೆಯಾಗಿ ನಿಲ್ಲುತ್ತದೆ. ಜೀವನವನ್ನು ಸಂಪೂರ್ಣವಾಗಿ ಅನುಭವಿಸದಂತೆ ಭಯ ತಡೆಯೊಡ್ಡುತ್ತದೆ. ಭಯ ಒಂದು ಶಕ್ತಿಯುತವಾದ ನೆಗೆಟಿವ್ ಫೋರ್ಸ್. ಅದು ಜೀವನದಲ್ಲಿ ಸಾಧಿಸಬೇಕು ಅಂದುಕೊಂಡಿದ್ದನ್ನು ಸಾಧಿಸದಂತೆ ಅಡ್ಡಿಪಡಿಸುತ್ತದೆ, ಭಯಂಕರವಾದ ಪರಿಸ್ಥಿತಿಗಳನ್ನು ಸೃಷ್ಟಿಸುತ್ತದೆ, ಜೀವನವನ್ನು ಅಲ್ಲೋಲ ಕಲ್ಲೋಲ ಮಾಡುತ್ತದೆ. ನಾವು ಭಯವನ್ನು ಮೀರಬೇಕು, ಭಯವನ್ನು ಜಯಿಸಬೇಕು. ಆತ್ಮವಿಶ್ವಾಸದಿಂದ ಮುಂದಕ್ಕೆ ಸಾಗುತ್ತಾ ಜೀವನದಲ್ಲಿ ನಾವು ಅಂದುಕೊಂಡದ್ದನ್ನು ಸಾಧಿಸಬೇಕಾದರೆ ಭಯವನ್ನು ಎದುರಿಸಬೇಕು. ಇಲ್ಲದಿದ್ದರೆ ಸಕ್ಸಸ್ ಅನ್ನು ಪಡೆಯಲು ಸಾಧ್ಯವಿಲ್ಲ. ಅದಕ್ಕಾಗಿ ಸ್ನೇಹಿತರೆ, ಭಯವನ್ನು ಎದುರಿಸುತ್ತಾ ಆತ್ಮವಿಶ್ವಾಸದಿಂದ ಯಾವ ರೀತಿಯಾಗಿ ಮುಂದಕ್ಕೆ ಹೋಗಬೇಕು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಸ್ನೇಹಿತರೆ, ನಮ್ಮಲ್ಲಿ ಬಹಳ ಮಂದಿ ಅರ್ಥವಿಲ್ಲದ ಭಯಗಳಿಂದ ಬದುಕ್ತಾ ಇರ್ತಾರೆ. ಆ ಭಯಗಳಿಗೆ ಕಾರಣ ಇರುವುದಿಲ್ಲ. ಅನಗತ್ಯವಾದ ವಿಷಯಗಳನ್ನು ಕುರಿತು ಊಹಿಸಿಕೊಳ್ಳುತ್ತಾ ಬದುಕುತ್ತಿರುತ್ತಾರೆ. ಈ ಭಯ ಯಾಕೆ ಏರ್ಪಡುತ್ತದೆ? ಈ ಭಯಕ್ಕೆ ಇರುವ ಕಾರಣಗಳೇನು? ನಾನು ಎಷ್ಟರ ಮಟ್ಟಿಗೆ ಹೊಣೆಗಾರ? ಈ ಭಯವನ್ನು ಮೀರಬೇಕಾದರೆ ನಾನು ತೆಗೆದುಕೊಳ್ಳಬೇಕಾದ ಎಚ್ಚರಿಕೆಗಳೇನು? ನನ್ನನ್ನು ನಾನು ಯಾವ ರೀತಿ ರಕ್ಷಿಸಿಕೊಳ್ಳಬೇಕು? ಈ ರೀತಿಯಾಗಿ ನಿಮ್ಮನ್ನು ನೀವು ಪ್ರಶ್ನಿಸಿಕೊಳ್ಳುತ್ತಾ ಭಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಪರಿಹಾರ ಮಾರ್ಗ ಹುಡುಕುವ ಪ್ರಯತ್ನ ಮಾಡಿ. ನಿಮ್ಮ ತಪ್ಪಿಲ್ಲದೆ ನೀವು ಹೆದರಬೇಕಾದ ಅಗತ್ಯವಿಲ್ಲ. ಒಂದು ವೇಳೆ ತಪ್ಪು ಮಾಡಿದರೆ ಧೈರ್ಯವಾಗಿ ಆ ತಪ್ಪನ್ನು ಒಪ್ಪಿಕೊಂಡು ಸರಿಪಡಿಸಿಕೊಳ್ಳಲು ಪ್ರಯತ್ನಿಸಿ. ಯಾವುದಾದರೂ ಸಮಸ್ಯೆ ಎದುರಾದ ಸಂದರ್ಭದಲ್ಲಿ ನಾವು ಬಹಳಷ್ಟು ಭಯಕ್ಕೆ ಗುರಿಯಾಗ್ತೇವೆ. ಭಯದಿಂದ ಮುದುಡಿ ಕೂರುವುದರಿಂದ ಯಾವ ಸಮಸ್ಯೆಯೂ ಪರಿಹಾರವಾಗುವುದಿಲ್ಲ. ತಕ್ಷಣವೇ ಕಾರ್ಯಪ್ರವೃತ್ತರಾಗಿ ನಿರಂತರ ಪ್ರಯತ್ನ ಮಾಡುವುದಕ್ಕೆ ಆರಂಭಿಸಿದರೆ ನಿಮ್ಮ ಸಮಸ್ಯೆಗಳನ್ನು ನೀವು ಸಮರ್ಥವಾಗಿ ಎದುರಿಸುತ್ತೀರಿ. ಭಯದಿಂದ ಮೂಲೆಯಲ್ಲಿ ಕೂರುವುದರಿಂದ ಏನನ್ನು ಸಾಧಿಸಲಾಗುವುದಿಲ್ಲ. ಭಯ ಉಂಟಾದಾಗ ನಿಜಕ್ಕೂ ಆ ಭಯ ಯಾಕೆ ಉಂಟಾಯಿತೋ ಮೊದಲು ಅರ್ಥ ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ನೀವು ಪಾಸಿಟಿವ್ ಆಗಿ ಆಲೋಚಿಸುತ್ತಾ ಧೈರ್ಯವಾಗಿ ಮುನ್ನುಗ್ಗಿದರೆ ಎಂತಹದ್ದೇ ಭಯವನ್ನಾದರೂ ಎದುರಿಸುತ್ತೀರಿ. ನಿಜವಾಗಲೂ ನಿಮಗೆ ಭಯ ಎನ್ನುವುದು ಯಾಕೆ ಉಂಟಾಗುತ್ತದೋ ಅರ್ಥ ಮಾಡಿಕೊಳ್ಳಿ. ಅನಂತರ ನೀವು ಖಂಡಿತವಾಗಿ ಏನು ಮಾಡಬೇಕು ಎಂದುಕೊಂಡಿದ್ದೀರೋ ನಿರ್ಣಯಿಸಿ ಕಾರ್ಯಪ್ರವೃತ್ತರಾಗಿ. ಭಯದಿಂದ ಸುಮ್ಮನೆ ನಡಗುತ್ತಾ ಕೂರುವ ಕಾರಣದಿಂದಾಗಿ ಇನ್ನಷ್ಟು ಭಯ ಹೆಚ್ಚಾಗುತ್ತದೆಯೇ ಹೊರತು ಕಡಿಮೆಯಾಗುವುದಿಲ್ಲ. ಅದಕ್ಕಾಗಿ ಏನಾದರೂ ಒಂದು ಕೆಲಸದಲ್ಲಿ ತೊಡಗಿಸಿಕೊಳ್ಳಿ. ಯಾವುದಾದರೂ ಕೆಲಸ ಮಾಡುತ್ತಿದ್ದಾಗ ಹಠಾತ್ತನೆ ಭಯ ಉಂಟಾದಾಗ ಆ ಕೆಲಸವನ್ನು ನಿಲ್ಲಿಸಬೇಡಿ, ಮುಂದುವರೆಸಿರಿ. ಕೆಲಸವಿಲ್ಲದೆ ಕೂತಾಗ ಭಯ ಇನ್ನಷ್ಟು ಹೆಚ್ಚಾಗುತ್ತದೆಯೇ ಹೊರತು ಕಡಿಮೆಯಾಗುವುದಿಲ್ಲ.
ಈ ರೀತಿಯಾಗಿ ಮಾಡಿ. ಸ್ನೇಹಿತರೆ, ನೀವು ಒಂಟಿಯಾಗಿದ್ದಾಗ, ಆಲೋಚನೆ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಮತ್ತು ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿದ್ದ ಸಂದರ್ಭದಲ್ಲಿಯೂ ಕೂಡ ನೀವು ಕೇವಲ ಪಾಸಿಟಿವ್ ಆಲೋಚನೆಗಳನ್ನಷ್ಟೇ ಮಾಡಿ. ಆಹ್ಲಾದಕರವಾದ ಘಟನೆಗಳನ್ನು ನೆನಪಿಗೆ ತಂದುಕೊಳ್ಳಿ. ಒಳ್ಳೆಯ ಘಟನೆಗಳು, ಆಲೋಚನೆಗಳನ್ನು ಮಾತ್ರವೇ ನಿಮ್ಮ ಮೆದುಳಿನಲ್ಲಿ ತುಂಬಿಕೊಳ್ಳಿ. ಕೆಲಸಕ್ಕೆ ಬಾರದ ಆಲೋಚನೆಗಳನ್ನು ಕಿತ್ತೆಸೆಯಿರಿ. ಈ ರೀತಿ ಮಾಡುವುದರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗ್ತದೆ, ನಿಮ್ಮಲ್ಲಿ ಆತ್ಮನ್ಯೂನತೆ ದೂರವಾಗ್ತದೆ, ನೆಗೆಟಿವ್ ಆಲೋಚನೆಗಳು ದೂರವಾಗ್ತವೆ, ನಿಮ್ಮ ಶರೀರ ಮತ್ತು ಮನಸ್ಸು ಕೂಡ ಪ್ರಶಾಂತವಾಗಿರುತ್ತೆ. ಈಗ ನೀವು ಪೂರ್ತಿಯಾಗಿ ಏಕಾಗ್ರತೆಯಲ್ಲಿ ನಿಮ್ಮ ಗುರಿ ಸಾಧನೆಯಲ್ಲಿ ತಲ್ಲೀನರಾಗಿ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಕೂಡ ಪ್ರಯತ್ನಿಸಿ ನೋಡಿ. ಸ್ನೇಹಿತರೆ, ನೀವು ನಿದ್ದೆ ಮಾಡುವುದಕ್ಕಿಂತ ಮುಂಚೆ ನಿಮ್ಮ ಮೆದುಳಿಗೆ ಪಾಸಿಟಿವ್ ಆಲೋಚನೆಗಳನ್ನು ಮಾತ್ರವೇ ತುಂಬಿ. ನೀವು ಆರೋಗ್ಯವಾಗಿ ಆನಂದವಾಗಿ ಇರುವುದಕ್ಕಾಗಿ ಆ ಭಗವಂತನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ನಿಮ್ಮ ತಂದೆ ತಾಯಂದಿರು, ಹೆಂಡತಿ ಮಕ್ಕಳು, ಬಂಧುಗಳು, ಸ್ನೇಹಿತರು, ಆತ್ಮೀಯರು ಎಲ್ಲರನ್ನೂ ನೆನಪಿಸಿಕೊಳ್ಳಿ. ಅವರೊಂದಿಗೆ ಕಳೆಯುತ್ತಿರುವ ಮಧುರ ಕ್ಷಣಗಳನ್ನು ಮೆಲುಕು ಹಾಕಿ. ನಿಮ್ಮ ಮನಸ್ಸೆಲ್ಲ ಆನಂದದಿಂದ ತುಂಬಿ ಹೋಗುತ್ತದೆ. ನೀವು ಹಿಂದೆ ಸಾಧಿಸಿದ ಗೆಲುವು, ಆನಂದಗಳನ್ನು ನೆನಪಿಗೆ ತಂದುಕೊಳ್ಳಿ. ಆ ಸಕ್ಸಸ್ ಎಷ್ಟು ಚಿಕ್ಕದಾಗಿದ್ದರೂ ಸರಿಯೇ ನೆನಪಿಗೆ ತಂದುಕೊಂಡು ನಿಮಗೆ ನೀವು ಕಂಗ್ರಾಟ್ಸ್ ಹೇಳಿಕೊಳ್ಳಿ. ವಿಜ್ಞಾನಿಗಳು, ಡಾಕ್ಟರ್ಗಳು ಏನು ಹೇಳ್ತಾರೆ ಅಂದರೆ, ಕೇವಲ ಮಾನಸಿಕ ಸಮಸ್ಯೆಗಳ ಕಾರಣದಿಂದಲೇ ಆರೋಗ್ಯ ಹಾಳಾಗ್ತದೆ ಎಂದು. ಮಾನಸಿಕ ಸಮಸ್ಯೆಗಳು ಏರ್ಪಡುವುದಕ್ಕೆ ಮುಖ್ಯ ಕಾರಣವೇ ನೆಗೆಟಿವ್ ಆಲೋಚನೆಗಳು. ಯಾವಾಗ ನೆಗೆಟಿವ್ ಆಲೋಚನೆಗಳು ಮಾನಸಿಕ ಸಮಸ್ಯೆಗಳಾಗಿ ರೂಪಾಂತರ ಹೊಂದುತ್ತಾವೋ ಆಗಲೇ ಆರೋಗ್ಯ ಕ್ಷೀಣಿಸುತ್ತದೆ. ಅದಕ್ಕಾಗಿ ನೆಗೆಟಿವ್ ಆಲೋಚನೆಗಳಿಂದ ದೂರವಿರಿ. ಸೋಲುಗಳನ್ನು, ಕಹಿ ಘಟನೆಗಳನ್ನು, ಕಷ್ಟ ನಷ್ಟಗಳನ್ನು ನಿಮ್ಮ ಮನಸ್ಸಿಗೆ ತಂದುಕೊಳ್ಳದೆ ಕಿತ್ತೆಸೆಯಿರಿ. ಯಾವುದೇ ಪರಿಸ್ಥಿತಿಯಲ್ಲೂ ಪಾಸಿಟಿವ್ ಆಲೋಚನೆಗಳನ್ನೇ ಮಾಡಿ. ಆತ್ಮವಿಶ್ವಾಸದ ಕಡೆಗೆ ನಿಮ್ಮ ಮನಸ್ಸು ಯಾವಾಗಲೂ ಹರಿಯುತ್ತಿರಲಿ. ಆತ್ಮವಿಶ್ವಾಸದಿಂದ ಆಲೋಚಿಸಿ, ಆತ್ಮವಿಶ್ವಾಸದಿಂದ ವರ್ತಿಸಿ. ಸ್ನೇಹಿತರೆ, ನಿಮ್ಮ ಆತ್ಮವಿಶ್ವಾಸವನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ ಐದು ರೂಲ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಈ ಐದು ರೂಲ್ಸ್ಗಳನ್ನು ಫಾಲೋ ಮಾಡಿ ನೋಡಿ. ಕಳೆದು ಹೋಗಿರೋ ನಿಮ್ಮ ಆತ್ಮವಿಶ್ವಾಸವನ್ನು ಮರಳಿ ಪಡೆಯಲು ಈ ಮಾರ್ಗಗಳು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತವೆ. ನೀವೇನಾದರೂ ನಿಮ್ಮ ಆತ್ಮವಿಶ್ವಾಸವನ್ನು ಇನ್ಕ್ರೀಸ್ ಮಾಡಬೇಕಂತಿದ್ರೆ ಈ ವಿಡಿಯೋ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ, ನಾವೀಗ ಮೊದಲನೇ ಪಾಯಿಂಟ್ಗೆ ಹೋಗೋಣ. ಪಾಯಿಂಟ್ ನಂಬರ್ ಒಂದು, ಮುಂದಿನ ಸೀಟ್ನಲ್ಲಿಯೇ ಕುಳಿತುಕೊಳ್ಳಿ. ಸ್ನೇಹಿತರೆ, ತರಗತಿಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ಎಲ್ಲಾದರೂ ನೋಡಿ, ಮೊದಲು ಹಿಂದಿನ ಸೀಟ್ಗಳೇ ಭರ್ತಿಯಾಗಿಬಿಡ್ತವೆ. ಮುಂದಿನ ಸೀಟ್ನಲ್ಲಿ ಕೂರುವುದಕ್ಕೆ ಹೆಚ್ಚಿನ ಜನ ಇಷ್ಟಪಡೋದೇ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಕೇವಲ ಅಂಜಿಕೆಯಿಂದ ಕೂಡಿದ ಭಯ, ಒಂದು ವಿಧದ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್. ಆತ್ಮವಿಶ್ವಾಸದ ಕೊರತೆ ಇರುವವರೇ ಹಿಂದಿನ ಆಸನದಲ್ಲಿ ಕೂರ್ತಾರೆ ಎಂದು ಮನೋವಿಜ್ಞಾನಿಗಳು ಹೇಳ್ತಾರೆ. ಅದಕ್ಕಾಗಿ ಸ್ನೇಹಿತರೆ, ಯಾವತ್ತೂ ಕೂಡ ಹಿಂದಿನ ಸೀಟ್ನಲ್ಲಿ ಮುದುಡಿ ಕೂರಬೇಡಿ. ಹೆಮ್ಮೆಯಿಂದ, ನಂಬಿಕೆಯಿಂದ, ಕಾನ್ಫಿಡೆಂಟ್ ಆಗಿ ಮುಂದಿನ ಸೀಟ್ನಲ್ಲಿಯೇ ಕುಳಿತುಕೊಳ್ಳಿ. ಕ್ರಮೇಣ ನಿಮ್ಮಲ್ಲಿ ಆತ್ಮವಿಶ್ವಾಸ ಉಕ್ಕಿ ಹರಿಯುತ್ತದೆ. ಪಾಯಿಂಟ್ ನಂಬರ್ ಎರಡು, ಕಣ್ಣುಗಳಿಂದ ಐ ಕಾಂಟ್ಯಾಕ್ಟ್ ಮೇಂಟೈನ್ ಮಾಡಿ. ಸ್ನೇಹಿತರೆ, ಯಾವತ್ತೂ ಎದುರು ವ್ಯಕ್ತಿಗಳ ಕಣ್ಣಲ್ಲಿ ಕಣ್ಣನ್ನಿಟ್ಟು ಮಾತನಾಡಿ.
ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುವುದಲ್ಲದೆ ಎದುರು ವ್ಯಕ್ತಿಗಳ ನಂಬಿಕೆಯನ್ನು ಸಹ ಗಳಿಸ್ಕೋತೀರಾ. ನಿಮ್ಮ ಆತ್ಮವಿಶ್ವಾಸ ಬೇರೆಯವರಿಗೆ ನಿಮ್ಮ ಬಗ್ಗೆ ನಂಬಿಕೆಯನ್ನು ಉಂಟು ಮಾಡ್ತದೆ. ನೀವು ಪ್ರಾಮಾಣಿಕವಾಗಿ, ನಿರ್ಭಯವಾಗಿ ಸತ್ಯವನ್ನೇ ಹೇಳುತ್ತಿದ್ದೀರಾ ಎನ್ನುವ ಅನುಭೂತಿ ಇತರರಿಗೆ ಉಂಟಾಗುತ್ತದೆ. ಇದು ತುಂಬಾ ಮುಖ್ಯ. ಅದಕ್ಕಾಗಿ ಸ್ನೇಹಿತರೆ, ಈ ಮಾತನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಬೇರೆಯವರ ಜೊತೆ ಮಾತನಾಡುವ ಸಮಯದಲ್ಲಿ ಯಾವಾಗಲೂ ಸಹ ನೇರವಾಗಿ ಅವರ ಕಣ್ಣುಗಳಲ್ಲಿ ನೋಡುತ್ತಾ ಮಾತನಾಡಿ. ಪಾಯಿಂಟ್ ನಂಬರ್ ಮೂರು, ವೇಗವಾಗಿ ನಡೆಯುವುದಕ್ಕೆ ಪ್ರಯತ್ನಿಸಿ. ಸ್ನೇಹಿತರೆ, ಶಾರೀರಿಕ ಕದಲಿಕೆಗಳು ನಡೆಯುವ ವಿಧಾನವನ್ನು ಬದಲಾಯಿಸುವ ಮೂಲಕ ನಿಮ್ಮ ಆಲೋಚನೆಗಳ ವಿಧಾನವನ್ನು ಬದಲಾಯಿಸಲು ಸಾಧ್ಯ ಎನ್ನುತ್ತಾರೆ ಮನೋವಿಜ್ಞಾನಿಗಳು. Body action is mind action ಎನ್ನುತ್ತಾರೆ. ನೀರಸದಿಂದ ಕುಗ್ಗಿದಂತೆ ನಡೆಯುವ ವ್ಯಕ್ತಿಗಳಲ್ಲಿ ಆತ್ಮವಿಶ್ವಾಸ ಕಡಿಮೆ ಇರುತ್ತದೆ. ಈ ಕಾರಣಕ್ಕಾಗಿ ಅದು ಅವರ ಜೀವನದ ಮೇಲೆ, ಅವರ ನಡಿಗೆಯ ಮೇಲೆ ಕೂಡ ಪ್ರಭಾವವನ್ನು ಬೀರುತ್ತದೆ. ಸಕ್ಸಸ್ಫುಲ್ ವ್ಯಕ್ತಿಗಳನ್ನು ಗಮನಿಸಿ ನೋಡಿ. ಅವರ ಶಾರೀರಿಕ ಭಂಗಿ, ಕದಲಿಕೆಗಳು, ನಡೆಯುವ ರೀತಿ, ನಡೆಯುವ ವೇಗ ಇವೆಲ್ಲವೂ ಕೂಡ ಆತ್ಮವಿಶ್ವಾಸದಿಂದ ತುಂಬಿ ತುಳುಕಾಡುತ್ತಿರುತ್ತವೆ. ನಾನು ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿ ಎನ್ನುವ ಸೂಚನೆ ಅಂತರ್ಗತವಾಗಿ ಅವರ ನಡಿಗೆಯಲ್ಲಿ ಕಾಣ್ತಾ ಇರ್ತದೆ. ಇದಕ್ಕೆ ನೀವು ನಡೆಯುವ ರೀತಿಯನ್ನು ಕೂಡ ಪರಿವರ್ತಿಸಿಕೊಳ್ಳುವುದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪಾಯಿಂಟ್ ನಂಬರ್ ನಾಲ್ಕು, ನಿರ್ಭಯವಾಗಿ ಮಾತನಾಡಿ. ಸ್ನೇಹಿತರೆ, ವಿನಾಕಾರಣವಾಗಿ ಮಾತನಾಡುವುದು ಎಷ್ಟು ಮೂರ್ಖತನವೋ ಅಗತ್ಯವೆನಿಸಿದಾಗ ಮಾತನಾಡದೇ ಇರುವುದು ಕೂಡ ಅಷ್ಟೇ ದಡ್ಡತನ. ಹೀಗೆ ಮಾತನಾಡದೆ ಹೋಗುವುದರಿಂದ ನಿಮ್ಮ ಅಭಿಪ್ರಾಯಗಳನ್ನು, ಅನುಭವಗಳನ್ನು, ತುಡಿತ ಮಿಡಿತಗಳನ್ನು ವ್ಯಕ್ತಪಡಿಸುವ ಸ್ವೇಚ್ಛೆಯನ್ನು ಕಳೆದುಕೊಳ್ತೀರಿ. ಯಾವಾಗ ನೀವು ಮಾತನಾಡುವುದಕ್ಕೆ ಭಯಪಡ್ತೀರೋ ಆಗಲೇ ಎಲ್ಲರೂ ನಿಮ್ಮ ಜೊತೆಗೆ ಆಟವಾಡಲು ಪ್ರಾರಂಭಿಸ್ತಾರೆ. ಹೀಗಾಗಬಾರ್ದಂದ್ರೆ ನಿರ್ಭಯವಾಗಿ ನಿಮ್ಮ ಅನುಭವಗಳನ್ನು, ಭಾವನೆಗಳನ್ನು, ಆಲೋಚನೆಗಳನ್ನು ಹೊರಗಿಡಬೇಕು. ಬೇರೆಯವರು ಏನನ್ಕೊಳ್ತಾರೋ ಎನ್ನುವುದರಿಂದ ನಿಮಗೆ ಸಂಬಂಧ ಇಲ್ಲ. ಅದು ಬೇರೆಯವರ ತಲೆನೋವೇ ಹೊರತು ನಿಮ್ದಲ್ಲ. ಮಾತನಾಡುತ್ತಾ ನಿರ್ಭಯವಾಗಿ ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದಂತೆಲ್ಲ ನಿಮ್ಮಲ್ಲಿ ಆತ್ಮವಿಶ್ವಾಸ ಬೆಳೆಯುತ್ತದೆ. ಹೆದರಿ ಮಾತನಾಡದೇ ಇದ್ರೆ ನಿಮ್ಮಲ್ಲಿ ಆತ್ಮವಿಶ್ವಾಸ ಕುಗ್ಗಿ ಹೋಗ್ತದೆ. ಬೇರೆಯವರ ಜೊತೆ ಮನಸ್ಸು ಬಿಚ್ಚಿ ಮಾತನಾಡುವುದು ಒಂದು ಅದ್ಭುತವಾದ ಅನುಭವ. ಆ ಅನುಭವ ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಪಾಯಿಂಟ್ ನಂಬರ್ ಐದು, ವಿಶಾಲವಾಗಿ ನಗುವುದನ್ನು ಕಲಿಯಿರಿ. ಸ್ನೇಹಿತರೆ, ನಗುವುದರಿಂದ ನಿಮ್ಮ ಆತ್ಮವಿಶ್ವಾಸ ಬೆಳೀತದೆ. ನೀವು ಸಾಧ್ಯವಾದಷ್ಟು ಮಟ್ಟಿಗೆ ಬೇರೆಯವರನ್ನು ನೋಡಿ ಮುಖ ಸಿಂಪಡಿಸಿಕೊಳ್ಳದೆ ಹಿತವಾಗಿ ವಿಶಾಲವಾಗಿ ನಗುವುದಕ್ಕೆ ಪ್ರಯತ್ನಿಸಿ. ನಗು ಅನ್ನೋದಿದೆಯಲ್ಲ, ಅದು ನಿಮ್ಮ ಭಯವನ್ನು ದೂರ ಮಾಡ್ತದೆ, ನಿಮ್ಮ ದುಃಖವನ್ನು, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅನ್ನು ಹೊಡೆದೋಡಿಸ್ತದೆ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ನಗುವು ಒಂದು ಯೋಗ, ನಗದೆ ಹೋದರೆ ಬರುವುದು ರೋಗ ಎಂದು. ನೀವು ಮನಸಾರೆ ನಕ್ಕರೆ ಆ ನಗುವು ಇತರರಿಗೆ ನಿಮ್ಮ ಮೇಲಿರುವ ವಿರೋಧ ಭಾವನೆಯನ್ನು ದೂರ ಮಾಡ್ತದೆ. ನಿಮ್ಮ ಬಗ್ಗೆ ಕೋಪ, ಅನುಸಂಧಾನ, ಕಟುವಾಗಿ ಟೀಕಿಸುವವರನ್ನು ನೋಡಿ ಮುಖವನ್ನು ಗಂಟು ಹಾಕಿಕೊಳ್ಳದೆ ಗಂಭೀರವಾಗಿ ತುಂಟನಗೆ ನಕ್ಕು ಬಿಡಿ ಅಷ್ಟೇ. ಅವರು ನಿಮ್ಮ ಬಗ್ಗೆ ಇರುವ ನೆಗೆಟಿವ್ ಭಾವನೆಗಳನ್ನು ದೂರ ಮಾಡಿಕೊಳ್ತಾರೆ. ಭಿನ್ನಾಭಿಪ್ರಾಯಗಳನ್ನು, ವಿರೋಧಗಳನ್ನು ಹೋಗಲಾಡಿಸುವುದಕ್ಕೆ ಇರುವ ಏಕೈಕ ಅಸ್ತ್ರ ಕಿರುನಗೆ, ಹಿತವಾದ ಹೂನಗೆ. ಆದರೆ ಆ ನಗೆ ಕೃತಕವಾಗಿ ತಂದುಕೊಳ್ಳಬೇಡಿ, ಸಹಜತೆಯಿಂದ ಕೂಡಿರಲಿ. ಪ್ರಾಮಾಣಿಕವಾಗಿ ಸ್ನೇಹಪೂರ್ವಕವಾಗಿದ್ದರೆ ಎಲ್ಲರೂ ನಿಮ್ಮನ್ನು ಪ್ರೀತಿಸುತ್ತಾರೆ, ಸ್ನೇಹಿತರಾಗಿ ಹೋಗ್ತಾರೆ. ಮುಖವನ್ನು ಸಿಂಡರಿಸುವುದು, ಗಂಭೀರವಾಗಿ ಕೂರುವುದು ಬುದ್ಧಿವಂತರ ಲಕ್ಷಣವಲ್ಲ. ನೀವು ಹಿತವಾಗಿ ನಗುತ್ತಾ ಇತರರನ್ನು ಕೂಡ ನಗಿಸುತ್ತಿದ್ದರೆ ಎಲ್ಲರೂ ನಿಮ್ಮನ್ನು ಇಷ್ಟಪಡ್ತಾರೆ, ನಿಮ್ಮ ಒಡನಾಟ ಬಯಸ್ತಾರೆ, ನಿಮ್ಮ ಪ್ರಪಂಚವೇ ಬದಲಾಗಿ ಹೋಗ್ತದೆ, ಶತ್ರುಗಳೇ ಮಿತ್ರರಾಗಿ ಬಿಡ್ತಾರೆ. ಈ ವಿಷಯವನ್ನು ಹಗುರವಾಗಿ ತೆಗೆದುಕೊಳ್ಳದೆ ಈ ಕ್ಷಣದಿಂದಲೇ ಹಾಯಾಗಿ ಹಿತವಾಗಿ ನಗುವುದನ್ನು ಕಲಿಯಿರಿ. ನಿಮ್ಮ ಜೀವನ ಯಾವ ರೀತಿ ಬದಲಾಗ್ತದೋ ನೀವೇ ನೋಡಿ ಆಶ್ಚರ್ಯ ಪಡ್ತೀರಾ.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.